Hello guys, good afternoon, welcome back to another vlog. Voice full ಹೋಗಿದೆ. ಫಸ್ಟ್ ಆಫ್ ಆಲ್ ಇವತ್ತು ಮೂರನೇ ತಾರೀಕು ಮಂಡೇ ಆ್ಯಂಡ್ ಟೈಮ್ ಆಗಿದೆ ಒಂದು ಇಪ್ಪತ್ತು ಗೈಸ್ ಆಫ್ಟರ್ನೂನು. ಆ್ಯಂಡ್ ನಾನು ಹೊರಟಿರೋದು ಮಂಗಳೂರಿಗೆ. ಕಿವಿದು Surgery ಅಂತ ಹೇಳಿದಲ್ವ, ಸೊ ಅದನ್ನ ಒಮ್ಮೆ ಬಂದು ಚೆಕಪ್ ಮಾಡಿಸಿ ಆ್ಯಂಡ್ ಅದರ ಮೇಲೆ ಹೇಳ್ತೇನೆ ಅಂತ ಹೇಳಿದ್ದಾರೆ ಅವರು. ಯಾವಾಗ Surgery, ಏನು ಪ್ರೊಸೀಜರ್ ಏನು ಅದೆಲ್ಲ ಚೆಕ್ ಮಾಡಿಬಿಟ್ಟು ಒಮ್ಮೆ ಕನ್ಸಲ್ಟ್ ಮಾಡಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅವರು ಇವತ್ತು ಮಂಡೇನೆ ಬಿಟ್ಟರೆ ಇನ್ನು ಗುರುವಾರ ಸಿಗುದಂತೆ. ಸೊ ಹಾಗಾಗಿ ಹುಷಾರಿಲ್ಲದಿದ್ದರೂ ಹೊರಟಿದ್ದೇನೆ. ಆ್ಯಂಡ್ ಮೊನ್ನೆ ನೋಡ್ಬೋದು, ಬೆನಕಕ್ಕೆ ಹೋಗಿ ಹಾಸ್ಪಿಟಲ್ಗೆ ಹೋಗಿ ಇಂಜೆಕ್ಷನ್ ಅದು ಇದೆಲ್ಲ ತೊಗೊಂಡು ಬಂದೆ. ಜ್ವರ ಕಮ್ಮಿ ಇದೆ, ಬಟ್ ಈ ಶೀತ ಕೆಮ್ಮು ಲೈಟಾಗಿ ತಲೆನೋವು ಅದು ಕಡಿಮೆ ಆಗ್ತಾಯಿಲ್ಲ. ಅದಲ್ಲದೆ ನಿನ್ನೆ ಕಟೀಲಿಗೆ ಹೋಗಿ ಧೂಳೆಲ್ಲ ಜಾಸ್ತಿ ಇತ್ತಲ್ಲ ಗೈಸ್, ರೋಡ್ ಬೇರೆ ಸರಿ ಇಲ್ಲ. ಸೊ ಹಾಗಾಗಿ ಇನ್ನೂ ಜಾಸ್ತಿ ಆಗಿದೆ, ವಾಯ್ಸ್ ಫುಲ್ ಹೋಗಿದೆ, ಶೀತ ಕೆಮ್ಮು ಕಂಟಿನ್ಯೂಸ್ ಆಗಿ. ಇವತ್ತು ಬಿಟ್ಟರೆ ಇನ್ನು ಗುರುವಾರ ಅಲ್ವಾ, ಸೊ ಹಾಗಾಗಿ ಹೊರಟಿದ್ದೇವೆ ನಾವು. ಅವರು ಡಾಕ್ಟ್ರು ಕನ್ಸಲ್ಟೇಷನಿಗೆ ಅವರು ಇರೋದು ಮೂರುವರೆಗೆ ಅಂತೆ. ಸೊ ಪ್ರಸಾದ್ ಇದು ರಿಕ್ಷಾ ಹೇಳಿದ್ದೇನೆ, because ಅಲ್ಲಿಂದ ಬರಬೇಕಾದ್ರೆ ಲೇಟ್ ಆದರೆ ಬಸ್ ಒಮ್ಮೊಮ್ಮೆ ಇರಲ್ಲಲ್ವ. ಸೊ ಹಾಗಾಗಿ ನಾನು ಅಮ್ಮ ಹೋಗ್ತಿದ್ದೇವೆ. ಪ್ರಸಾದಿಗೆ ಒಬ್ಬನಿಗೆ ಬೋರ್ ಆಗುತ್ತೆ ಅಂತೇಳಿ ಸುನೀತನ್ನು ಕೇಳ್ತೇನೆ ಅಂತ ಹೇಳಿದ. ಸೊ ಬರ್ತಾನೆ ಅಂತ ಹೇಳಿದಾನಂತೆ, ಗೊತ್ತಿಲ್ಲ ಬರ್ತಾನೆ ಅಲ್ವಾ ಅಂತೇಳಿ ನೋಡಬೇಕು. ಆ್ಯಂಡ್ ಹೋಗಿ ಬರೋದು ಗೈಸ್, ನೋಡು ಡಾಕ್ಟ್ರ್ ಏನು ಹೇಳ್ತಾರೆ ಅಂತೇಳಿ. ಆ್ಯಂಡ್ ಆಫ್ಟರ್ನೂನು ಟ್ಯಾಬ್ಲೆಟ್ ಇಲ್ಲ ಮುಗ್ದಿದೆ. ಇವತ್ತು ನೈಟಿಗೆ ಒಂದೆರಡು ಟ್ಯಾಬ್ಲೆಟ್ ಇದೆ ಗೈಸ್. ಬರ್ತಾ ಬೇಗ ಬಂದರೆ ಹಾಸ್ಪಿಟಲ್ಗೆ ಹೋಗಿ ಬರೋದು, ಟಿ ಬಿ ಕ್ರಾಸಿಗೆ, ಚೇತನ ಕ್ಲಿನಿಕ್ಕಿಗೆ. ಅಲ್ಲಿದ್ದು ಮಾತ್ರ ನನಗೆ ಆಗೋದು. ಇಲ್ದಿದ್ರೆ ಬೆನಕದ್ದು ತೊಗೊಂಡು ನನಗೆ ತ್ರೀ ಫೋರ್ ತ್ರೀ ಡೇಸ್ ಆಯಿತು ಗೈಸ್, ಇನ್ನೂ ಕಡಿಮೆ ಆಗಲಿಲ್ಲ, ಏನಕ್ಕೆ ಗೊತ್ತಿಲ್ಲ. ಸೊ ಚೇತನದ ಹೋದಾದರೆ ಒಂದು ಒನ್ ಟೂ ಡೇಸಿಗೆಲ್ಲ ಕಡಿಮೆ ಆಗ್ತದೆ ನನಗೆ. ಆ್ಯಂಡ್ ಊಟ ಮಾಡಿದೆ ನಾನು, ಊಟ ಮಾಡಿ ಹೊರಟಿರೋದು. ಸೊ ಇವತ್ತು ಚೀಕು ಬ್ರೋದು ಬರ್ಡೇ ಗೈಸ್. ಇವತ್ತು ಫೆಬ್ ಮೂರನೇ ತಾರೀಕು. ನನಗೆ ನಿಜವಾಗ್ಲೂ ನೆನಪಿರಲಿಲ್ಲ, ಬಿಗ್ ಬ್ರೋ ಹೇಳಿದ, ಹಾಗಾಗಿ ನನಗೆ ನೆನಪಾಯಿತು, ಸ್ಟೇಟಸ್ ಎಲ್ಲ ಹಾಕಿದೆ ಇವಾಗ. So waiting for Prasad guys, let's go. ಹೋಗುದು ನೋಡು ಏನು ಹೇಳ್ತಾರೆ ಅಂತ. ಒಂಥರ ಪುಕ್ಕ ಪುಕ್ಕ ಆಗ್ತದೆ, ಏನು ಹೇಳ್ತಾರೋ ಏನು ಹೇಳ್ತಾರೋ ಅಂತ. ಬಾಕಿ ದಿನ ಓಕೆ, ಈ ಥರ ವಾಯ್ಸ್ ಇದ್ದು ಹುಷಾರಿಲ್ಲದೆ ಹೋಗುದಲ್ವಾ, ಅದು ಮಂಗಳೂರುವರೆಗೂ ಬಸ್ಸಲ್ಲಿ ಹೋಗ್ಬೋದಿತ್ತು. ಬಸ್ಸಲ್ಲಿ ಸೀಟೆಲ್ಲ ಸಿಗದಿದ್ರೆ ಈ ಥರ ಹುಷಾರಿಲ್ದಾಗ ಇನ್ನೂ ಕಿರಿಕಿರಿ ಆಗುತ್ತೆ ಗೈಸ್. ಮತ್ತು ರಿಟರ್ನ್ ಬರಬೇಕಾದ್ರೆ ಲೇಟ್ ಆದರೆ ಬಸ್ ಕೂಡ ಒಮ್ಮೊಮ್ಮೆ ಸಿಗಲ್ಲ. ಸೊ ಹಾಗಾಗಿ ಅವ್ರದ್ದು ಲೊಕೇಶನ್ ಎಲ್ಲ ಕಳಿಸಿದ್ದಾರೆ ಡಾಕ್ಟ್ರು. ನೋಡುವ, hope for the best guys. ಹೋಗ್ತಾ ಇದ್ದೇವೆ ನಾವು. ಆ್ಯಂಡ್ ಸುನೀತ್ ಬಂದಿದ್ದಾನೆ ನೋಡಿ ನಮ್ಮ ಜೊತೆ. ಗೈಸ್ ಬಂದ್ವಿ, ಅಡ್ರೆಸ್ ಹುಡುಕ್ತಾ ಇಲ್ಲಿವರೆಗೆ ಬರಬೇಕಾದ್ರೆ ಇಷ್ಟೊತ್ತಾಯಿತು. ಆ್ಯಂಡ್ ಡಾಕ್ಟ್ರು Surgery ಗೆ ಹೋಗ್ತಾರೆ, ಅವ್ರು ಬರಬೇಕಾದ್ರೆ ಒಂದು ಹಾಫ್ ಆ್ಯನ್ ಅವರ್ ಆಗುತ್ತೆ. ಟೈಮ್ ಕರೆಕ್ಟಾಗಿ ನಾಲ್ಕು ಗಂಟೆ ಆಯಿತು ಗೈಸ್. ಆ್ಯಂಡ್ ಪ್ರಸಾದ್ ಮತ್ತು ಸುನೀತ್ ಇಲ್ಲಿ ಕುಸುಮಂದ ಅತ್ತಿಗೆದು ಮನೆಗೆ ಹೋದ್ರಂತೆ. ಸೊ ನಾನು ಹೊರಗಡೆ ಬಂದಲ್ಲಿ ಎ ಸಿಲಿ ಆಗ್ತಾಯಿಲ್ಲ ನನಗೆ, ಅದಕ್ಕೆ ಈ ಕಡೆ ಬಂದೆ ವಿಕ್ಸ್ ಇಟ್ಕೊಂಡು. ವಿಕ್ಸ್ ಟ್ಯಾಕ್ಸಿ ಇಟ್ಕೊಂಡು ಬಂದು ಅಮ್ಮ ಒಳಗಡೆ ಇದ್ದಾರೆ. ದೊಡ್ಡ ಬಿಲ್ಡಿಂಗ್ ಗೈಸ್ ಇದು ನೋಡಿ. ಇನ್ನು ಕೆಲಸ ಎಲ್ಲ ಆಗ್ತಾ ಇದೆ ಅಷ್ಟೇ. K S R T C bus stand ಇದೆ ಅಲ್ಲ, ಅದಕ್ಕಿಂತ ಸ್ವಲ್ಪ ಮುಂದೆ. ಮಾಲ್ ಮಾಲ್ ಗೈಸ್ ಇದು ಮಾಲ್. ಆ್ಯಂಡ್ ಇದೇ ಕ್ಲಿನಿಕ್ ಅವ್ರದ್ದು. ಗೈಸ್ ಟೈಮ್ ಐದು ಮುಕ್ಕಾಲಾಯಿತು. ಆ್ಯಂಡ್ ಡಾಕ್ಟ್ರದ್ದು ಕನ್ಸಲ್ಟೇಷನ್ ಎಲ್ಲ ಆಯಿತು. ಆ್ಯಂಡ್ ಪ್ರಸಾದ್ನವ್ರಿಗೆ ವೈಟಿಂಗ್, ಅವ್ರು ಆ ಕಡೆ ಹೋಗಿದಾರಂತೆ. ಸೊ ಅಮ್ಮ ಹತ್ರು ಗೈಸ್ ಪಾಪ. ಆ್ಯಂಡ್ ಏನು ಹೇಳಿದ್ರು ಅಂತೇಳಿ ಅಲ್ಲಿ ಹೋದ ನಂತರ ಹೇಳ್ತೇನೆ ಗೈಸ್. ಸೊ ದೊಡ್ಡ ಬಿಲ್ಡಿಂಗ್ ಇದು, ಮಾಲ್ ಥರ. ಇನ್ನು ಏನು ಓಪನ್ ಆಗಿಲ್ಲ ಕೆಲವೊಂದು ಶಾಪೆಲ್ಲ. ಗೈಸ್ ಬಂದ್ರು ಇವರು, ಹೋಗ್ತಾ ಇದ್ದೇವೆ. ಇವರು ಅಲ್ಲಿ ಹೋಗಿ ಚಂದ ತಿಂದು ಬಂದದಂತೆ
ಬಾರಿ ಬಲ್ಪತ್ತೆ.
ಗೈಸ್. ಅಂದು ಆರು ಮುಕ್ಕಾಲಾಯ್ತು ಗೈಸ್. ನಾವಿಲ್ಲಿ ಬಿ ಸಿ ರೋಡಲ್ಲಿ ಒಂದು ಸ್ಟಾಪ್ ಕೊಟ್ಟು ಏನಾದ್ರು ತಿನ್ಲಿಕ್ಕೆ ಅಂತ ಬಂದ್ವಿ. ಇವರೆಂತ ಬೇಡ ಅಂತ ಹೇಳ್ತಿದ್ದಾರೆ. ನಾನು ಬಿರಿಯಾನಿ ಹೇಳಿದೆ, ಅವರಲ್ಲಿ ತಿಂದು ಬಂದ್ರಂತೆ, ಹೊಟ್ಟೆ ಫುಲ್ ಆಯ್ತಂತೆ. ನಾನಿಲ್ಲಿ ಗೀ ರೈಸ್ ಚಂದ ಇರ್ತದೆ ಅಂತ ಹೇಳಿದ್ದು ಗೈಸ್ ನಿಲ್ಲಿಕ್ಕೆ, ಬಟ್ ಇಲ್ಲಿ ಗೀ ರೈಸ್ ಇಲ್ಲ, ಮುಗ್ದಿದಂತೆ. ಹಾಗಾಗಿ ಚಿಕನ್ ಬಿರಿಯಾನಿ, ಟಿಕ್ಕ, ಮತ್ತು ಅಮ್ಮನಿಗೆ ಅಕ್ಕಿ ರೊಟ್ಟಿ, ಮತ್ತು ಅವರಿಬ್ಬರಿಗೆ ಶಾರ್ಮ, ಮತ್ತೆ ಪ್ರಸಾದಿಗೆ ಛಾಯ ಅಷ್ಟೇ. ಅವ್ರಿಗೆಂತ ಬೇಡ ಅಂತೆ. ಆರ್ಡ್ರ್ ಮಾಡಿದೆ, ಬರಬೇಕಷ್ಟೇ. ಇಲ್ಲಿ ನೋಡಿ, ಅವನು ಚಂದ ರೆಡಿ ಆದಾಗ ಮಾತ್ರ ಒಂದು ವಿಡಿಯೋ ಮಾಡ್ಬೇಕಂತೆ, ಇಲ್ಲದ್ರೆ ಮಾಡಬಾರ್ದಂತೆ.
ಹ್ಮ್.
ಈಗ ನೋಡಿ, ಶೀತ ಎಲ್ಲರಿಗೂ ಶೀತ. ಶೀತದ್ದು ಮುಖ ನೋಡಿ, ಅವನಿಗೂ ಸಹ ಶೀತ.
ತಲೆನೋವು ತಲೆನೋವು ತಲೆನೋವು
ಇವನಿಗೆ ಮೂಗು ಕಟ್ಟಿದೆ, ತಲೆನೋವು.
ಗಂಟಲಲ್ಲಿ ಕಿಚ್ಚು ಕಿಚ್ಚು.
ನಾನು ಸ್ವಸ್ತಿ ಅವರಿದ್ರೆ ಇಲ್ಲೇ ಬರುದು ಗೈಸ್ ಬಿ ಸಿ ರೋಡಿಗೆ.
ಇಲ್ಲ ಮಾತಾಡ.
ಒಂದು ಟಿಕ್ಕ ಬಂತು. ಒಂದು ಇಲ್ಲಿ ಲೈಮ್ ಜ್ಯೂಸ್ ಮತ್ತೆ ಶಾರ್ಮಾ, ಅದರಲ್ಲಿ ಒಂದು ಮೆಣಸು ನೋಡಿ ಗೈಸ್. ಹ್ಮ್ ಇಲ್ಲಿ ಒಂದು ಚಾಯ್ ಮತ್ತೆ ಶಾರ್ಮಾ. ಅವನು ಶಾರ್ಮಾ ಬೇಡ ಬೇಡ ಅಂತಾನೆ ಹೇಳಿದ. ಚಾಯ್ ಶೋಕುಂಡ <laughs> ಪಾಸೆ ಅಂತೆ.
ಪಾಸ್.
ನನ್ನೊಂದು ಟಿಕ್ಕ
ಬೊಲ್ಲೆ ನಲ್ಪುಲೆ ಆಯ್ತಾ? ಬೊಲ್ಲೆ ನಲ್ಪುಲೆ.
ಬೊಲ್ಲೆನೆ ಮಾಡ್ಬೇಕಂತೆ ಗೈಸ್, ಅಂದ್ರೆ ವೈಟ್ ಮಾಡ್ಬೇಕಂತೆ.
ಒರ್ಚಿ ಅಂತ. ಅವು ಕಟ್ ಮಾಡ್ಲೆ.
ನಾಚಿಕೆ ಸ್ವಭಾವ, ಕಟ್ಟುಪುರ ದಾಲೆ ಜಂಚನೆ ಮಾಡ್ನು. ಇದು ಇದು ಜಾಲಿ.
ಅಚ್ಚಿನ ಮನೆ ನಿಲ್ದು ಅಲ್ವ.
ನಂದು ಚಿಕನ್ ಬಿರಿಯಾನಿ, ನಮ್ಮಂದು ಅಕ್ಕಿ ರೊಟ್ಟಿ, ಮತ್ತೆ ಇದೆಂತ ಚಿಕನ್ ಕಡಾಯಿ.
ಗೈಸ್ ತಿಂದಾಯ್ತು, ಹೊರಟ್ವಿ ನಾವು. ಇಲ್ಲೇ ಏಳು ಗಂಟೆ ಆಯಿತು. ಇನ್ನು ಮನೆಗೆ ಹೋಗ್ಬೇಕಾದ್ರೆ ಏಳು ಮುಕ್ಕಾಲವ, ಎಂಟು ಏಳು ಮುಕ್ಕಾಲು ಆಗ್ತದಂತೆ ಗೈಸ್. ನೋಡ ಎಷ್ಟು ಗಂಟೆ ಆಗ್ತದೆ ಅಂತೇಳಿ. ಓಕೆ, ಇತ್ತ ಬರ್ತಿ ಏಳು.
ಮನೆಗೆ ಬಂದ್ವಿ, ಟೈಮ್ ಎಂಟೂವರೆ ಆಯಿತು. ಸೊ ಬಂದು ಇಲ್ಲೇ ಕೂತ್ಕೊಂಡಿದ್ದೀನಿ, ಒಳಗೆ ಒಳಗೆ ಕೂಡ ಹೋಗಲಿಲ್ಲ. ಒಂದು ಬಿಸಿ ನೀರು ಕುಡ್ದೆ ಅಷ್ಟೇ. ವಾಯ್ಸ್ ಫುಲ್ಲು ಹೋಗಿದೆ ಆದಷ್ಟು ಧೂಳಿಗೆ. ಸೊ ಸುನೀತು ಹೋದ, ಪ್ರಸಾದ್ ಕೂಡ ಹೋದ. ಪ್ರಸಾದ್ ಅಲ್ಲಿದ್ದಾನೆ, ಅವನು ಹೇಳ್ತಾ ಇಲ್ಲ ಎಷ್ಟು ಬಾಡಿಗೆ ಅಂತೇಳಿ. ಸೊ ಇಷ್ಟ ಬಂದಷ್ಟು ಹಾಕಿ ಅಕ್ಕ ಹಾಕಿ ಅಕ್ಕ ಅಂತ ಹೇಳ್ತಿದ್ದಾನೆ. ಹೇಳು ಹೇಳು ಅಂತಂದೆ. ಸೊ ಇಲ್ಲೇ ಇದ್ದಾರೆ, ಡಿಸ್ಕಸ್ ಮಾಡ್ತಿದ್ದಾರೆ. ಸೊ ಅಮ್ಮ ಒಳಗೆ ಹೋಗಿದ್ದಾರೆ. ಆ್ಯಂಡ್ ಡಾಕ್ಟ್ರ್ ಏನು ಅಂದರು ಅಂತೇಳಿ ನಾನು ನಾಳೆ ಮಾರ್ನಿಂಗ್ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ ಗೈಸ್, because voice full ಹೋಗಿದೆ ನಂದು. ಇನ್ನು ಫ್ರೆಶ್ ಅಪ್ ಆಗಬೇಕು. ಫ್ರೆಶ್ ಅಪ್ ಆಗಿ ಸ್ವಲ್ಪ ವಿಕ್ಸ್ ಅದು ಇದು ಹಚ್ಕೊಂಡು ಕಷಾಯ ಕುಡಿದು ಮಾತ್ರೆ ಏನಾದರೂ ನಿನ್ನೆದು ಮಾತ್ರೆ ಮೊನ್ನೆದು ಮಾತ್ರೆ ಏನಾದರೂ ಇದ್ದು ಅದನ್ನ ತೊಗೊಂಡು ಮಲ್ಕೊಳ್ಳೋದು. ಈ Vlog ನಾನು ನಾಳೆ ಕಂಟಿನ್ಯೂ ಮಾಡ್ತೇನೆ guys. Okay, bye bye, good night, take care, love you. Hello, good morning, welcome back. ನಿನ್ನೆ ವ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ ಗೈಸ್. ಇವತ್ತು ನಾಲ್ಕನೇ ತಾರೀಕು ಮಂಗಳವಾರ. ಸೊ ಟೈಮ್ ಆಗಿದೆ ಎಂಟೂವರೆ. ನಿನ್ನೆ ಡಾಕ್ಟ್ರ್ ಏನು ಹೇಳಿದರು ಅಂತ ಹೇಳಿ ಹೇಳ್ತೇನೆ ನಾಳೆ ಅಂತ ಅಂದಿದ್ದೆ. ಸೊ ವಾಯ್ಸ್ ಹಾಗೆ ಇದೆ, ನೈಟೆಲ್ಲ ನಿದ್ದೆ ಇಲ್ಲ, ಮೂಗು ಕಟ್ಟೋದು, ತಲೆನೋವು, ಇದೇ ಸಮಸ್ಯೆ. ಸೊ ವೆದರಿಗೆ ಪ್ಲಸ್ ಮೊನ್ನೆ ಜ್ವರ ಆದ ನಂತರ ಕಟೀಲಿಗೆ ಹೋದೆ, ನಿನ್ನೆ ಮಂಗಳೂರಿಗೆ ಹೋದೆ. ಸೊ ಹಾಗಾಗಿ ಧೂಳಿಗೆ ಇನ್ನೂ ಜಾಸ್ತಿ ಆಗಿದೆ ಅಷ್ಟೇ. ಆ್ಯಂಡ್ ಡಾಕ್ಟ್ರ್ ಏನು ಹೇಳಿದರು ಅಂದರೆ, ಡಾಕ್ಟ್ರ್ ಹೇಳಿದ್ದಾರೆ ಮಂಗಳೂರಲ್ಲಿ ಆರ್ ಕಾಸರಗೋಡಲ್ಲಿ Surgery ಮಾಡುವ ಅಂತೇಳಿ. ಮಂಗಳೂರಲ್ಲಿ ಅಂದರೆ ಹತ್ರ ಹತ್ರ ಒಂದು ಲಕ್ಷದ ಹತ್ತು ಸಾವಿರ ತನಕ ಆಗುತ್ತೆ ಅಂತ ಹೇಳಿದ್ದಾರೆ, ಹತ್ರ ಹತ್ರ. ಸೊ ಒಂದು ಲಕ್ಷ ಒಂದು ಲಕ್ಷದ ಹತ್ತು ಅಂತ ನಾನೇ ಅಂದ್ಕೊಂಡಿದ್ದೇನೆ, ಹತ್ತು ಜಾಸ್ತಿ, because ಆ ಕಡೆ ಈ ಕಡೆ ಅಂತಂದಾಗ ಅಷ್ಟಾಗುತ್ತೆ. ಅದೇ ಕಾಸರಗೋಡಲ್ಲಾದರೆ ಏಯ್ಟಿ ತೌಸಂಡ್ ಒಳಗಡೆ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಡಿಫ್ರೆಂಟ್ ಡಿಫ್ರೆನ್ಸಸ್ ಇಷ್ಟೇ ಗೈಸ್. ಮಂಗಳೂರಲ್ಲಾದರೆ ಒಂದು ಟ್ವೆಂಟಿ ತೌಸಂಡ್ ಕಮ್ಮಿ ಆಗುತ್ತೆ, ಕಾಸರಗೋಡು ಸಾರಿ ಮಂಗಳೂರಲ್ಲಾದರೆ ಟ್ವೆಂಟಿ ತೌಸಂಡ್ ಜಾಸ್ತಿ ಆಗುತ್ತೆ, ಕಾಸರಗೋಡಲ್ಲಾದರೆ ಟ್ವೆಂಟಿ ತೌಸಂಡ್ ಕಡಿಮೆ ಆಗುತ್ತೆ ಅಂತ ಅಷ್ಟೇ. ಅಲ್ಲಿ ಒಂದು ಏಯ್ಟಿ ತೌಸಂಡ್ ಒಳಗಡೆ ಆಗುತ್ತೆ ಅಂತ ಹೇಳಿದ್ದಾರೆ ಕಾಸರಗೋಡಲ್ಲಿ, ಇಲ್ಲಿ ಒನ್ ಲ್ಯಾಕ್ ಒಳಗಡೆ ಅಂತ ಹೇಳಿದ್ದಾರೆ ಅಷ್ಟೇ. ಅಂತೂ ಇಂತೂ ಒಂದು ಲಕ್ಷದ ಇಪ್ಪತ್ತು ಸಾವಿರ ನೀವು ಕೈಯಲ್ಲಿ ಇಟ್ಕೊಳ್ಳೇಬೇಕಾಗತ್ತೆ Surgery ಅಂತ ಅಂದಾಗ, ಅದು ಇದು ರೂಮು, because ಅಲ್ಲೊಂದು ದಿವಸ ಸ್ಟೇ ಆಗೋಕ್ಕಿದೆ. ಇವತ್ತು ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಬೇಗ ಹೋದರೆ ಆಫ್ಟರ್ನೂನ್ ಎಲ್ಲ Surgery ಇರುತ್ತಂತೆ. ಸೊ ಅನಸ್ತೇಷಿಯಾ ಕೊಟ್ಟಿರೋದ್ರಿಂದ ಒನ್ ಡೇ ಅಲ್ಲಿ ರೆಸ್ಟ್ ಮಾಡಿ ನೆಕ್ಸ್ಟ್ ಡೇ ಡ್ರೆಸ್ಸಿಂಗ್ ಆಗಿ ಕಳಿಸ್ತಾರಂತೆ. ಸೊ ಇನ್ನು ಡಿಸೈಡ್ ಮಾಡಿಲ್ಲ ಮಂಗಳೂರ ಕಾಸರಗೋಡು ಅಂತೇಳಿ. ಆ್ಯಂಡ್ Surgery ಫಿಫ್ಟೀನ್ತ್ ಒಳಗಡೆನೆ ಮಾಡುವ ಅಂತ ಹೇಳಿ ನಾನು ಡಿಸೈಡ್ ಮಾಡಿದ್ದೇನೆ, ಹಸ್ಬೆಂಡ್ ಜೊತೆ ಎಲ್ಲ ಮಾತಾಡಿ ನೋಡು ಏನಾಗುತ್ತೆ ಅಂತೇಳಿ.
ಕೆಲವರಿಗೆ ಅನ್ನಿಸ್ಬೋದು, ಏನು ಇನ್ನೊಂದು Surgery, ಲಾಸ್ಟ್ ಟೈಮ್ ಆಯ್ತಲ್ವಾ, ಒಂದು seven month or eight month back ಆಯ್ತಲ್ವ ಅಂತೇಳಿ. ಎಸ್, ಅಫ್ಕೋರ್ಸ್ ಅವತ್ತು ಕಲಬುರ್ಗಿಯಲ್ಲಿ ಆಗಿತ್ತು. ನಾನು ಈ ಕಿವಿದು ಮಾತ್ರ ತೋರಿಸ್ತೇನೆ, because ಈ ಕಿವಿ ಇದಕ್ಕಿಂತ ಇನ್ನೂ ದೊಡ್ಡದಿದೆ. ಸೊ ನನಗೆ ಕಂಫರ್ಟೇಬಲ್ ಇಲ್ಲ. ಸೊ ಹಾಗಾಗಿ ಇದನ್ನ ಮಾತ್ರ ನಾನು ತೋರಿಸ್ತಾ ಇದ್ದೇನೆ. ಸೊ ಲಾಸ್ಟ್ ಟೈಮ್ ಅವ್ರು ಏನು ಮಾಡಿದ್ರಂತೆ, ಜಸ್ಟ್ ಹೀಗೆ ಮೇಲಿಂದ ತೆಗೆದಿರೋದ್ರಿಂದ ಮತ್ತೆ ಇದು ಗ್ರೋತ್ ಆಗಿದೆ ಗೈಸ್. ನೋಡಿ, ಇದಕ್ಕೆ ಕೀಲಾಯ್ಡ್ ಅಂತ ಹೇಳ್ತಾರೆ. ಫಸ್ಟ್ ಆಫ್ ಆಲ್ ನಾನು ಹೇಳಬೇಕು ನಿಮಗೆ, ತುಂಬ ಜನ ಏನು ಅಂದ್ಕೋತಾರೆ ಅಂದರೆ, ನಮ್ಮದು ವೆಯ್ಟ್ನ ಕವರ್ ಮಾಡ್ಕೋತೀನಿ, ತುಂಬ ಜನ ಏನು ತಿಳ್ಕೊತಾರೆ ಅಂದರೆ, ನಮ್ಮ ಫ್ಯಾಮಿಲಿಯಲ್ಲಾಗಿರ್ಬೋದು ಅಥವಾ ಗೊತ್ತಿಲ್ಲ, ಇದ್ರ ಬಗ್ಗೆ ನಾಲೆಜ್ ಇಲ್ದಿರೋ, ಅವಳದೊಂದು ಗ್ರಾಚಾರ, ಅವಳದೊಂದು ಶನಿ, ಏನಾದರೂ ಪ್ರಾಬ್ಲಮ್ ಇರಬೇಕು ಅವಳಿಗೆ, ಅವಳಿಗೆ ಆ ಥರ ಏನಾದರೂ ಇರಬೇಕು, ಈ ಥರ ಆ ಥರ ಮಾತಾಡ್ತಾರೆ. ಸೊ ನಾನು ಅದರ ಬಗ್ಗೆ ಜಸ್ಟ್ ಹಾಂ ಹೌದಂತೇಳಿ ಹೀಗೆ ಸ್ಮೈಲ್ ಮಾಡಿ ಸುಮ್ಮನೆ ಬಿಟ್ಬಿಡ್ತೇನೆ, because ನನಗೆ ಗೊತ್ತಿದೆ ಇದರ ಬಗ್ಗೆ ಇನ್ಫಾರ್ಮೇಷನ್. ಸೊ ಗೊತ್ತಿಲ್ಲದಿರೋರು ಆ ಥರ ಎಲ್ಲ ಹೇಳ್ತಾರೆ. ಸೊ ಇದಕ್ಕೆ ಕಿಲಾಯ್ಡ್ ಅಂತ ಹೇಳ್ತಾರೆ ಗೈಸ್. ಇದು ರಿಟರ್ನ್ ಬರೋ chances ninety nine nine ಪ ಪಾಯಿಂಟ್ ಅಷ್ಟರಲ್ಲೂ ಜಾಸ್ತಿ ಇದೆ. ಒನ್ ಪರ್ಸೆಂಟ್ ಎಲ್ಲೋ ಯಾರಿಗೂ ಬರಲ್ಲ ಅಷ್ಟೇ ಇದನ್ನ ರಿಮೂವ್ ಮಾಡಿದ ನಂತರ. ಮಿಕ್ಕಿದ ninety nine ಪ ನೈಂಟಿ ನೈನ್ ಪರ್ಸೆಂಟ್ ಬರುತ್ತೆ ಗೈಸ್. Because ನಮ್ಮದೊಂದು ಇಂಡಿಯನ್ ಸ್ಕಿನ್ ಟೋನ್ ಆಗಿರೋದ್ರಿಂದ ರಿಟರ್ನ್ ಬರೋ ಚಾನ್ಸಸ್ ಇರುತ್ತೆ. ಇನ್ನೊಂದು ವಂಶ ಪಾರಂಪರ್ಯವಾಗಿ ಯಾರಿಗಾದರೂ ಇದ್ದರೆ ಗೈಸ್, ಅದು ಕೂಡ ರಿಟರ್ನ್ ಬರೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಈ ಸರಿ ಅದೇ ಮಂಗಳೂರಲ್ಲಿ ಮಾಡುವ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೇನೆ. ಹಾಗಾಗಿ ಈ ಸರಿ ಗೊತ್ತಿಲ್ಲ Surgery ಆದ ನಂತರ ಏನಾಗುತ್ತೆ ಅಂತೇಳಿ. ಈ ಸರಿ ತುಂಬ ಕಾಂಪ್ಲಿಕೇಟೆಡ್ ಇದೆ, because ಇದು ಫ್ರಂಟಲ್ಲಿ ಇರೋದ್ರಿಂದ ಇಲ್ಲಿ ಇಷ್ಟು ಸ್ಕಿನ್ ಹೋಗುತ್ತೆ. ಸ್ಕಿನ್ ಹೋದ ನಂತರ ಅಲ್ಲಿ ಸ್ಟಿಚ್ ಮಾಡೋಕ್ಕೆ ಸ್ಕಿನ್ನೇ ಇರಲ್ಲ ಗೈಸ್. ಸೊ ಹಾಗಾಗಿ ಎಕ್ಸ್ಟ್ರಾ ಸ್ಕಿನ್ ಹಾಕಬೇಕು ಅಂತ ಹೇಳಿದ್ದಾರೆ. ಈ ಎಕ್ಸ್ಟ್ರಾ ಸ್ಕಿನ್ ಹಾಕೋದಕ್ಕೇ ಟ್ವೆಂಟಿ ಫೈವ್ ತೌಸಂಡ್ ಆಗುತ್ತೆ. ಇಷ್ಟು ಇಷ್ಟು ಚಿಕ್ಕ ಸ್ಕಿನ್ ಹಾಕಬೇಕಾದ್ರೇ ಟ್ವೆಂಟಿ ಫೈವ್ ತೌಸಂಡ್ ಆಗುತ್ತೆ. ಸೊ ಏನು ಮಾಡ್ತಾರೆ ಗೊತ್ತಿಲ್ಲ. ಅಲ್ಲೇ ಸ್ಟಿಚ್ ಮಾಡೋಕ್ಕಾದರೆ ಫಿಫ್ಟಿ ತೌಸಂಡ್ ಒಳಗಡೆ ಆಗುತ್ತೆ ಅಂತ ಹೇಳಿದ್ದಾರೆ. ಇಲ್ಲ, ಎಕ್ಸ್ಟ್ರಾ ಟ್ವೆಂಟಿ ಫೈವ್ ತೌಸಂಡ್ ಆಗುತ್ತೆ ಅಂತ ಹೇಳಿದ್ದಾರೆ. ಹತ್ರ ಹತ್ರದೇ ಒಂದು ಲಕ್ಷದ ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೈಯಲ್ಲಿ ಇಟ್ಕೊಳ್ಳೇಬೇಕು ನೀವು. ನೋಡುವ ಏನಾಗುತ್ತೆ ಅಂತ ಹೇಳಿ. ನನ್ನ ಲೈಫಲ್ಲಿ ನಿಜ ಹೇಳಬೇಕಂದ್ರೆ <laughs> ಟು ಬಿ ಆನೆಸ್ಟ್ ಏನೂ ಪ್ರಾಬ್ಲಮ್ ಇಲ್ಲ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಫೈನಾನ್ಷಿಯಲ್ ಇಶ್ಯೂ ಕೂಡ ಅಷ್ಟೇ, ಅಂತರ ಏನಾದರೂ ತೀರ ಇಲ್ಲ ಅಂತಂದಾದಾಗಲೂ ನನಗೆ ಯಾರಾದರೂ ಒಂದು ಒಂದು ಇಬ್ಬರು ಪರ್ಸನ್ಸ್ ಯಾವಾಗಲೂ ಹೆಲ್ಪ್ ಮಾಡೋಕ್ಕಿರ್ತಾರೆ. ಸೊ ಫೈನಾನ್ಷಿಯಲಿ ಇಶ್ಯೂ ಆದಾಗಲೂ ಮಿಕ್ಕಿದ್ದು ನನಗೇನೂ ಪ್ರಾಬ್ಲಮ್ಸ್ ಇಲ್ಲ ಗೈಸ್. ಟು ಬಿ ಆನೆಸ್ಟ್ ಮದುವೆಗಿಂತ ಮುಂಚೆನೂ ಏನೂ ಪ್ರಾಬ್ಲಮ್ ಇಲ್ಲ, ಆರಾಮ್ಸೆ ಇದ್ದೆ. ಅಣ್ಣನವ್ರು ಚೆನ್ನಾಗೇ ನೋಡ್ಕೋತಿದ್ರು, ಎಲ್ಲನೂ ತಗೊಡ್ತಿದ್ರು, ಎಲ್ಲನೂ ಆಗ್ತಿತ್ತು, ಹೇಳಿದಾಗೆ ಅಂದ್ಕೊಂಡದೆಲ್ಲ ಆಗ್ತಿತ್ತು. ಮದುವೆ ಆದ ನಂತರನೂ ಅಷ್ಟೇ ಫೈನಾನ್ಷಿಯಲ್ ಆಗಲಿ ಏನೂ ಆಗಲಿ ಪ್ರಾಬ್ಲಮ್ ಆಗಿಲ್ಲ ಇದುವರೆಗೂ. ಅಂದರೆ ಆ ಥರ ಸಿಚುವೇಶನ್ ಬಂದರೂ ನನಗೆ ಅದನ್ನ ಹ್ಯಾಂಡಲ್ ಮಾಡಲಿಕ್ಕೆ ಆಗ್ತಿತ್ತು. ಆ್ಯಂಡ್ ಯಾರಾದರೂ ಒಬ್ಬರು ಇರ್ತಿದ್ರು ನನಗೆ, ಒಂದು ಸೆಲೆಕ್ಟೆಡ್ ಟೂ ಪೀಪಲ್ಸ್ ಇದ್ದಾರೆ. ಸೊ ಅವರೇ ಹೆಲ್ಪ್ ಆಗ್ತಿದ್ರು ನನಗೆ ಯಾವಾಗಲೂ. ಫಸ್ಟ್ ಆಫ್ ಆಲ್ ನಾನು ಏನಕ್ಕೆ ಇಷ್ಟು ಸ್ಪೀಡ್ ಮಾತಾಡ್ತಿದ್ದೀನಿ ಅಂದರೆ, ನಾನು ನಿಧಾನ ಮಾತಾಡಿದರೆ ಪಕ್ಕ ಎಮೋಷ್ನಲ್ ಆಗ್ತೇನೆ. ನಾನು ನೋಡೋಕ್ಕೆ ಮಾತ್ರ ಈ ಥರ ಮಾತಾಡ್ತಾ ಸ್ಟ್ರಾಂಗ್ ಆಗಿದ್ದೀನಿ ಆ ಥರ ಎಲ್ಲ, but I am a very emotional person guys. ಹಾಗಾಗಿ ಸ್ಪೀಡ್ ಮಾತಾಡ್ತಿದ್ದೇನೆ. ಸೊ ಕಷ್ಟ ಪ್ರತಿಯೊಬ್ಬರಿಗೂ ಬರುತ್ತೆ ಗೈಸ್, ಮನುಷ್ಯರಿಗೆ ಕಷ್ಟ ಬರದೆ ಇನ್ಯಾರಿಗೆ ಬರುತ್ತೆ ಅಲ್ವಾ? ಅಮ್ಮನು ನಿನ್ನೆ ಡಾಕ್ಟ್ರ್ ಹತ್ರ ಮಾತಾಡಬೇಕಾದ್ರೆ ಅದೇ ಹತ್ರ ಅವರು, ಅವಳು ಎಷ್ಟು ಅಂತ ನೋವು ತಿಂತಾಳೆ, ಎಷ್ಟಂತ ನೋವು ತಿಂತಾಳೆ ಅವಳು, ತುಂಬ ನೋವು ತಿಂದಿದ್ದಾಳೆ, ಇನ್ನೂ ಕಡಿಮೆ ಆಗಲ್ವಾ, ರಿಟರ್ನ್ ಬರುತ್ತಾ, ಖರ್ಚಾದರೂ ಪರವಾಗಿಲ್ಲ, ಲೈಕ್ ರಿಟರ್ನ್ ಬರಬಾರ್ದು ಅಂತೆಲ್ಲ ಅತ್ತರು ಅವರು. ಆಬ್ವಿಯಸ್ಲಿ ಅಮ್ಮನವರಿಗೆ ಅಳು ಬರುತ್ತೆ, ನನಗೂ ಬಂತು, ಬಟ್ ನಾನು ಅತ್ತಿಲ್ಲ, ಅಮ್ಮ ನಾನು ಹತ್ರ ಅಮ್ಮ ಅಳ್ತಾರೆ ಅಂಥೇಳಿ. ಅದೇ ಕಷ್ಟ ಮನುಷ್ಯರಿಗೆ ಬರೋದು ಇನ್ಯಾರಿಗೆ ಬರುತ್ತೆ. ಬಟ್ ಇದೊಂದೇನು ಗೊತ್ತಿಲ್ಲ, ನಂದು ಬ್ಯಾಡ್ ಲಕ್ ಅಂತ ಹೇಳ್ಬೋದು ಅಷ್ಟೇ. ಮುಂಚೆ ಕಿವಿ ಚುಚ್ಚಿದಾಗ ಇರಲಿಲ್ಲ ನನಗೆ, ಸ್ಟಾರ್ಟಿಂಗ್ ನಾನು ಕಿವಿ ಚುಚ್ಚಿದೆ ಅಲ್ಲ ಗೈಸ್, ಆವಾಗ ಏನೂ ಆಗಿರಲಿಲ್ಲ. ನೆಕ್ಸ್ಟ್ ನಾನು ಬಿದ್ದಾಗ ನನಗೆ ಯಾವಾಗ ಇದು ಅಯ್ಯ ಇಲ್ಲಿ Surgery ಆಯಿತು ಕೈಯಲ್ಲಿ, ಆವಾಗ ಕಿವಿದೆಲ್ಲ ರಿಮೂವ್ ಮಾಡಿದರು, ಆವಾಗ ಕಟ್ ಮಾಡಿ ತೆಗೆದಿದ್ರು, ಅದು ರಿಂಗ್ ಟೈಪ್ ಇತ್ತು, ಅದನ್ನ ಕಟ್ ಮಾಡಿ ತೆಗೆದಿದ್ರು. ಅದು ಕಟ್ ಮಾಡಿ ನಂತರ ಅದು ಚುಚ್ಚಿರೋದು ತೂತ ಇದೆ ಅಲ್ವಾ, ಅದು ಕವರ್ ಆಯಿತು. ಸೊ ಹಾಗಾಗಿ ಮತ್ತೆ ನಾನು ಚುಚ್ಚಿಸಿದೆ, ಆದ ನಂತರ ಈ ಥರ ಪ್ರಾಬ್ಲಮ್ ಆಗಿರೋದ್ರು. ಕೆಲವರು ಹೇಳ್ತಾರೆ ನರಕ ಆಗಿರಿದೆ, ಆ ಥರ ಎಲ್ಲ ಹೇಳ್ತಾರೆ, I don't know. ನೀವು ಇದರ ಬಗ್ಗೆ ಕೀಲಾಯ್ಡ್ ಅಂತ ಹೇಳಿ ಸರ್ಚ್ ಮಾಡಿದರೆ ಗೊತ್ತಾಗುತ್ತೆ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಸಿಗುತ್ತೆ ಯೂಟ್ಯೂಬಲ್ಲಾಗಿರಲಿ ಅಥವಾ ಇಂಟರ್ನೆಟಲ್ಲಾಗಿರಲಿ. ಸೊ ಅಷ್ಟೇ ಗೈಸ್, ಇದು ಆರು ನಿಮಿಷ ಆಯಿತು ಮಾತಾಡಿದ್ದು. ಆ್ಯಂಡ್ ಇನ್ನು ಟೂ ಕೆ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಆ್ಯಂಡ್ ನಾನು ಅಂದ್ಕೊಂಡಿದ್ದೇನೆ ಕ್ಯೂ ಎನ್ ಎ ವಿಡಿಯೋ ಮಾಡುವ, ಕ್ವಶನ್ ಆ್ಯಂಡ್ ಆನ್ಸರ್ ಅಂತೇಳಿ. ನನ್ನ ಬಗ್ಗೆ ಪರ್ಸ್ನಲ್ ಆಗಲಿ, ಪರ್ಸ್ನಲ್ ಲೈಫ್ ಆಗಲಿ, ಪ್ರೊಫೆಷ್ನಲ್ ಆಗಲಿ, ಯೂಟ್ಯೂಬ್ ಬಗ್ಗೆ ಆಗಲಿ, ಏನಾದರೂ ಕ್ವಶನ್ಸ್ ಇದ್ದರೆ, ಡೌಟ್ಸ್ ಇದ್ದರೆ ಕೇಳಿ, ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ, ನಾನು ನೆಕ್ಸ್ಟು ಅದಕ್ಕೆ ಆನ್ಸರ್ ಮಾಡ್ತೀನಿ ಗೈಸ್. ನಾನು ಯಾವಾಗಲೂ ಈ ಥರನೇ ಕೂದಲು ಬಿಟ್ಕೊಂಡಿರ್ತೇನೆ, ಇಲ್ಲೊಂದು ಕ್ಲಿಪ್ ಹಾಕಿಲ್ಲ, ಅಲ್ಲಿ ಟ್ವಿಸ್ಟ್ ಮಾಡಿ ಏನೋ ಮಾಡಿ. ಸೊ ತುಂಬ ಜನ ಅಂದ್ಕೊಂಡಿರ್ತಾರೆ ಆ ಸ್ಟೈಲ್ ಹಾಗಾಗಿ ಕೂದಲು ಬಿಡ್ತಾಳೆ ಹಾಗೆ ಹೀಗೆ ಅಂತೇಳಿ. ಬಟ್ ಆ ಪ್ರಾಬ್ಲಮ್ ನನಗೆ ಮಾತ್ರ ಗೊತ್ತು. ನಾನು ಕಿವಿ ಕವರ್ ಆಗಬೇಕು ಅನ್ನೋ ಒಂದೇ ಒಂದು ರೀಸನ್ಗೆ ಈ ಥರ ಹೇರ್ ಸ್ಟೈಲ್ ಮಾಡ್ಕೋತೀನಿ, ಇಲ್ಲಾಂದರೆ ನನಗೆ ಈ ಥರ ಕೂದಲು ಬಿಡೋದು ಅದೆಲ್ಲ ಇಷ್ಟನೇ ಆಗಲ್ಲ ಗೈಸ್. ನನಗೊಂದು ಈ ಹೈ ಪೋನಿ ಮಾಡಿ ಇಲ್ಲಿ ಸೂಡಿ ಹಾಕಿ ಕಟ್ಟಿ ಬಿಡಬೇಕಷ್ಟೇ, ಕೂದಲೆಲ್ಲ ಕೆಳಗೆ ಶೋಲ್ಡರ್ ಹತ್ರ ಎಲ್ಲ ಬೀಳಬಾರ್ದು ಅಂಥವಳು ಈಗ ಬೀಳ್ತಿದ್ದೇನೆ ಅಂತ ಹೇಳಿದರೆ ರೀಸನ್ ಇರುತ್ತೆ. ಸೊ ಸುಮ್ಮನೆ ಜಡ್ಜ್ ಮಾಡಬೇಡಿ, ನೋಡುವ ಏನಾಗುತ್ತೆ ಅಂತೇಳಿ. ಹೋಪ್ ಫಾರ್ the best. ಯಾವಾಗಲೂ ನನಗೆ ಏನೂ ಪ್ರಾಬ್ಲಮ್ ಆಗಿಲ್ಲ, ಈ ಸರಿ ಏನೂ ಆಗಲ್ಲ, ಆ ದೇವರು ಕೈ ಹಿಡಿತಾರೆ ಅಂತ ಅನ್ಕೋತೀನಿ ಅನ್ಕೋತೀನಿ ಅಷ್ಟೇ. Bye guys, take care, love you, bye bye.